ನನ್ನ ಹೆಸರು ರಾಮೋಜಿಗೌಡ ಅಂತ. ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ಬಂದಿದ್ದೇನೆ. ಆದ್ಮೇಲೆ ಪದವೀಧರ ಮತದಾರ ಬಂಧುಗಳೇ, ಈಗಾಗಲೇ ತಾವೆಲ್ಲ ಏನು ಪದವೀಧರ ಚುನಾವಣೆ ಬರ್ತಾ ಇದೆ, ಆ ಎಲ್ಲ ಸಕ್ಸಸ್ ಆಗಿ ತಾವೆಲ್ಲ ಮತದಾರರಾಗಿದ್ದೀರಾ. ಹಾಗಾಗಿ ನಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದ್ಮೇಲೆ ಏನು ಚುನಾವಣೆ ಬರ್ತಾ ಇದೆ, ಜೂನ್ ತಿಂಗಳಲ್ಲಿ ಬರ್ಬೋದು. ಆ ಚುನಾವಣೆ ದಯವಿಟ್ಟು ತಾವೆಲ್ಲ ನಿಮ್ಮ ಆಶೀರ್ವಾದ, ಸಹಕಾರ, ಬೆಂಬಲ ಕೊಡಬೇಕಾಗಿ ವಿನಂತಿ ಮಾಡ್ತೇನೆ. ಅನೇಕ
ಮುಂದೆ ಮುಂದೆ ನೋಡಿ ಸರ್.
ಸರ್, ಮುಂದೆ ಮುಂದೆ ನೋಡಿ.
ಈ ಕಾರ್ಯಕ್ರಮಕ್ಕೆ ಈ ಪವಿತ್ರವಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವುದರೊಂದಿಗೆ.
ತಾವುಗಳೆಲ್ಲ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಅರ್ಥಕೊಂಡು ನಮ್ಮದು ಮೋದಿ ಪರಿವಾರ ಅಲ್ಲ, ನಮ್ಮದು ವಸುದೇವ ಕುಟುಂಬಕಂ ಪರಿವಾರ ಅಂತ ನಾವು ಹೇಳಿ ಮನೆ ಮನೆಗೆ ಹೋಗಿ ನಮ್ಮ ಮತವನ್ನು ಕೇಳಿ.
ನಮಸ್ಕಾರ. ಬೆಂಗಳೂರು ಪದವೀಧರ ಕ್ಷೇತ್ರದ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣಾ ಪೂರ್ವಭಾವಿಯಾಗಿ ನಿಮ್ಮೆಲ್ಲರ ಆಶೀರ್ವಾದವನ್ನು, ನಿಮ್ಮೆಲ್ಲರ ಸಹಕಾರವನ್ನು, ನಿಮ್ಮೆಲ್ಲರ ಬೆಂಬಲವನ್ನು, ನಿಮ್ಮೆಲ್ಲರ ಮಾರ್ಗದರ್ಶನವನ್ನು ಪಡೀಲಿಕ್ಕೆ ಈ ಭಾಗದಲ್ಲಿ ಎಲ್ಲ ಮುಖಂಡರನ್ನ, ಜಿಲ್ಲಾಧ್ಯಕ್ಷರನ್ನ, ಈ ಭಾಗದ ಮಂತ್ರಿಗಳನ್ನ ವಿನಂತಿ ಮಾಡಿಕೊಂಡಾಗ ಈ ದಿನವನ್ನ ನೀವೆಲ್ಲ ಆಗಮಿಸಿ ಇಷ್ಟು ಸಂಖ್ಯೆಯಲ್ಲಿ, ಯಾಕಂದ್ರೆ ಇದ್ಯಾವುದೋ ಜನರಲ್ ಎಲೆಕ್ಷನ್ ಅಲ್ಲ, ಎಲ್ಲ ಬಂದು ಸೇರ್ಕೊಳ್ಳೋಕ್ಕೆ ಇಲ್ಲಿ ವೋಟರ್ಸ್ ಮತ್ತು ನಮ್ಮ ಲೀಡರ್ಸ್ನ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳು, KPCC ಸದಸ್ಯರು, ಮುಖಂಡರುಗಳನ್ನ ಕರೆದಿದ್ದಕ್ಕೆ, ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ಸಹ ಹೃದಯ ತುಂಬಿದ ಧನ್ಯವಾದ ಸಲ್ಲಿಸ್ತೀನಿ. ಆತ್ಮೀಯರೇ. ಉಮೇಶ್, ಇಸ್ರಾ ಇವರೆಲ್ಲ ನನಗೆ ನನ್ನ ಸ್ನೇಹಿತರಾಗಿ ನಿಮಗೆ ಮತ್ತು ನನಗೆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಅವರ ಪರಿಶ್ರಮವೂ ಸಹ ತುಂಬಾ ಜಾಸ್ತಿ ಇದೆ. ಯಾಕಂದ್ರೆ ಇಲ್ಲಿ ಹಾಗಾಗಿ ಹೆಚ್ಚಿಗೆ ಮಾತಾಡೋ ಆಶೀರ್ವಾದವನ್ನು ಬಯಸ್ತೀನಿ. ಮೊದಲನೇದಾಗಿ 13ನೇ ತಾರೀಕು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ಬೆಳಗ್ಗೆನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರನ್ನು ಭೇಟಿ ಮಾಡಿ, ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ, ದಯವಿಟ್ಟು ನಾನು ನಾಮಿನೇಷನ್ ಮಾಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಬೇಕು, ಬರಬೇಕು ಅಂತಂದಾಗ ಅವರು ಸಹ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಜಾರ್ಜ್ ಸಾಹೇಬರಿಗೆ ನಮ್ಮ ಬ್ಲಾಕ್ ಅಧ್ಯಕ್ಷರು ವಿನಂತಿ ಮಾಡ್ಕೊಂಡು ಬರ್ತೀನಿ, ದಯವಿಟ್ಟು ತಾವು ಕರ್ಕೊಂಡ್ ಬರಬೇಕು. ಅದೇ ರೀತಿ ಗ್ಯಾರೀಸ್ ಅವ್ರನ್ನ ನಮ್ಮ ಎಲ್ಲ ಈ ಭಾಗದ ಮುಖಂಡರನ್ನ ಕರ್ಕೊಂಡ್ ಬರಬೇಕು ಅಂತ ಹೇಳ್ತಾ, ಅವರು ಪಾಪ ನೆನ್ನೆ ಸಿ ಶ್ರೀನಿವಾಸ ನನಗೆ ಅರ್ಧ ಗಂಟೆ ಮಾತಾಡಿದ್ರು ಫೋನಲ್ಲಿ, ಯಾವ ರೀತಿ ಮಾಡಬೇಕು, ಏನು ಹೆಂಗೆ ಅಂತ. ಹಾಗಾಗಿ ಅವರೆಲ್ಲರೂ ನೀವು ಕರ್ಕೊಂಡ್ಬಂದು ಆ ಒಂದು 11 ಗಂಟೆಗೆ ಏನು ಹೊಂಬೇಗೌಡ ನಗರ ಗ್ರೌಂಡಲ್ಲಿ ನಾವು ಪ್ರಾರಂಭ ಮಾಡಿ ಒಂದು ರ್ಯಾಲಿಯನ್ನು ಮಾಡಿ ನಾವು 11:30ಗೆ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲ ಬಂದು ಸಂಪೂರ್ಣವಾಗಿ ಆಶೀರ್ವಾದ ಮಾಡಬೇಕು. ನಿಗದಿಯಾಗಿದೆ. ನಾನು ಸನ್ಮಾನ್ಯ ಪುಟ್ಟಣ್ಣವರ ಚುನಾವಣೆ ನಡೆಯುವಾಗ ನಾನು ಈ ಭಾಗದಲ್ಲಿ ಒಂದು ವಿನಂತಿ ಮಾಡಿಕೊಂಡಿದ್ದೆ, ತುಂಬಾ ಚೆನ್ನಾಗಿ ಈ ಭಾಗದಲ್ಲಿ ನೀವೆಲ್ಲ ಸಹಾಯ ಮಾಡಿದ್ರಿ, ಅವರನ್ನು ಗೆಲ್ಲಿಸಿದ್ದಾರೆ, ಹಾಗಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನಂದು ಸಹ ಚುನಾವಣೆ ಬಂದಿದೆ. 36 MLA ಕ್ಷೇತ್ರಗಳಿದೆ. ನಾನು ಸಹ ಇಲ್ಲಿನ KPC ಸದಸ್ಯರಿರ್ಬೋದು, ಪಕ್ಷದ ಮುಖಂಡರ ಮೇಲೆ ವಿಶ್ವಾಸ ಇದೆ, ಪ್ರೀತಿ ಇದೆ. ಆದರೆ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗೋದು ನಮ್ಮ ಪಕ್ಷದ ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ವೋಟರ್ಸು ಶಿಕ್ಷಕರು ಮತ್ತು ಶಿಕ್ಷಕರ ಪದಾಧಿಕಾರಿಗಳು, ಅಡ್ವೊಕೇಟ್ಸು, ಡಾಕ್ಟರ್ಸು, ಇಂಜಿನಿಯರ್ಸು, ಈ ರೀತಿ ನೀವು ಹೇಳ್ಕೊಂಡು ಹೋದ್ರೆ ಒಂದು 100-200 ವರ್ಗಗಳು ಸಿಗ್ತವೆ. ಅವನ್ನೆಲ್ಲ ನಾನು ಹೋಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನಿಂತಿದ್ದೀನಿ, ನೀವು ಆಶೀರ್ವಾದ ಮಾಡಿ ಸಹಾಯ ಮಾಡುವಂತ ಕೇಳಬೇಕನ್ಸುತ್ತೆ. ಆ ರೀತಿ ನಾನು ಕನಿಷ್ಠ ಒಂದು 20,000 ಜನ ಆದರೂ ಭೇಟಿ ಮಾಡಬೇಕಾಗ್ತದೆ. ಹಾಗಾಗಿ ನನ್ನ ಕುಟುಂಬ ಸದಸ್ಯರು ನೀವೆಲ್ಲ ಅಂತೇಳಿ ನಿಮ್ಮ ಮನೆಗಳಿಗೆ ಬಂದಿಲ್ಲ, ನೀವೇ ರಾಮೋಜಿಗೌಡರು ಅಂತ ನಾನು ಸಹಾಯ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಆದ್ಮೇಲೆ ಈ ಮತದಾನ ಏನ್ ಬರ್ತಾ ಇದೆ, 3ನೇ ತಾರೀಕು ಬರ್ತಾ ಇದೆ. ಜನರಲ್ ಎಲೆಕ್ಷನ್ಸ್ ಅಲ್ಲಿ ಮಿಷನ್ ಇರ್ತದೆ, ನಾವು ಒತ್ತಿದ ತಕ್ಷಣ ಸಕ್ಸಸ್ ಆಗುತ್ತೆ, ವೋಟ್ ಆಗುತ್ತೆ. ಆದ್ರೆ ವಿಶೇಷವಾಗಿ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಈ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ವೋಟ್ ಹಾಕ್ಸೋದು, ಹಾಕೋದು, ಅದರ ಜೊತೆಯಲ್ಲಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದು. ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ, ನೀವು ವಿದ್ಯಾವಂತರಿದ್ದೀರಾ, ಪದವೀಧರಿದ್ದೀರಾ, ಆದರೂ ಈ ರೀತಿ ಮತವನ್ನು ಹಾಕಬೇಕು ಅಂತ ದಯವಿಟ್ಟು ನೀವು ಮಾಡಬೇಕು. ಇನ್ನು ನಾವು 36 MLA ಕ್ಷೇತ್ರಗಳಲ್ಲಿ ನಿಮಗೆ ಗೊತ್ತಿರ್ತಕ್ಕಂಥ ಪದವೀಧರನ್ನು ಚೆಕ್ ಮಾಡಿ ಅವ್ರು ಎನ್ರೋಲ್ ಆಗಿದ್ರೆ ದಯವಿಟ್ಟು ಅವ್ರನ್ನ ಕರ್ಕೊಂಡ್ಬಂದು ವೋಟ್ ಹಾಕ್ಸ್ಬೇಕು. ಅದಕ್ಕೆ ಪತ್ರವಾಗಿ ಪ್ರತಿದಿನ ಕೆಲಸ ಕೊಡಿಸ್ತಾ ಇದ್ದೀನಿ. ನಿಮ್ಮಲ್ಲೂ ಯಾರಾದರೂ ಸಹ ನನ್ನ ವೋಟರ್ಸೇ ಆಗ್ಬೇಕಾಗಿಲ್ಲ, ಪದವೀಧರ ಆಗ್ಬೇಕಾಗಿಲ್ಲ, SLC ಆಗಿರಲಿ, PUC ಆಗಿರಲಿ, ಯಾರು ನಿರುದ್ಯೋಗಿಗಳಿರ್ತಾರೆ, ಯಾರು ಉದ್ಯೋಗದ ಅವಶ್ಯಕತೆ ಇರ್ತದೆ, ಕನಿಷ್ಠ ಊಟ ತಿಂಡಿಗೆ ಆ ಶಕ್ತಿ ಇರಲ್ಲ, ಅಂಥವ್ರಿಗೊಂದು ಶಕ್ತಿ ಕೊಟ್ಟು 30-35 ವರ್ಷಗಳ ಕಾಲ ಕುಟುಂಬವನ್ನು ಸಾಕುವಂಥ ತೃಪ್ತಿ ಇರ್ತದೆ. ಹಾಗಾಗಿ ನೀವು ಸಹ ಯಾರಿಗಾದ್ರೂ ಉದ್ಯೋಗದ ಅವಶ್ಯಕತೆ ಇದ್ದರೆ ನನ್ನನ್ನು ಭೇಟಿ ಮಾಡಿ ಅಂತ ಹೇಳ್ತಾ ಆದ್ಮೇಲೆ ಅದೊಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕನಸಿತ್ತು ಏನಾದರೂ ಮಾಡಿ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಖಾಸಗಿ ಶಾಲೆಗಿಂತ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಜಕ್ಕಸಂದ್ರ ಸರ್ಕಾರಿ ಶಾಲೆಯನ್ನು ತೆಗೆದುಕೊಂಡು 1 ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಿ ಅದನ್ನು ಇವತ್ತು ಯಾವುದೇ ಖಾಸಗಿ ಶಾಲೆಗಿಂತ ಉತ್ತಮವಾದಂಥ ಒಂದು ಶಾಲೆಯನ್ನು ನಾನು ದತ್ತು ತಗೊಂಡಿದ್ದೀನಿ. ಆದ್ಮೇಲೆ ಹಲವಾರು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದೀನಿ, ಹಲವಾರು ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಆ ದೇವಾಲಯಗಳನ್ನು ಚೌಲ್ಟ್ರಿಯನ್ನು ಮಾಡಿ ಉಚಿತವಾದ ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀನಿ. ಶಿಕ್ಷಕರು ವಿಶೇಷವಾಗಿ ನೌಕರರ ಆ ಗುಂಪಿಂದ ಬಂದಿದ್ದರಿಂದ ನಾನು 12 ವರ್ಷಗಳಿಂದ ನಮ್ಮ ಶಿಕ್ಷಕರಿಗೂ ಪದವೀಧರಿಗೆ ಏನೇ ಸಮಸ್ಯೆ ಇದ್ರೂ ಸಂಘಟನೆಗಳ ಸಹಕಾರ ಬೇಕಾದಾಗ 100% ಅವ್ರ ಜೊತೆಲಿದ್ದು ಸತತವಾಗಿ ಅವ್ರ ಜೊತೆಯಲ್ಲಿದ್ದೀನಿ, ಮುಂದೇನು ಇರ್ತೀನಿ. ಮತ್ತೆ ಏನು ಮುಂದೆ ಈ ಒಂದು ಪದವಿ ಮಾಡಬೇಕು ಅಂತ ಒಂದು ಮ್ಯಾನಿಫೆಸ್ಟೋ ಮಾಡಿದ್ದೀನಿ. ತಾವೆಲ್ಲ ಮತವನ್ನ ನನ್ನ ಪರವಾಗಿ ಮಾಡಬೇಕಾದ್ರೆ ಆ ಮ್ಯಾನಿಫೆಸ್ಟೋ ಕೊಡಿ. ಹಾಗಾಗಿ ಹೇಳಬೇಕಾಗಿತ್ತು, ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ಮೇಲೆ, ರಾಮೋಜಿಗೌಡರು ರಿಯಾಲಿಟಿಯಲ್ಲಿದ್ದಾರೆ, IT ಕ್ಷೇತ್ರದಲ್ಲಿದ್ದಾರೆ, ಆಮೇಲೆ ಶಿಕ್ಷಕರಾಗಿ ಸೇವೆ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಸಹ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಡೀ ನನ್ನ ಜೀವನ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಆ ಒಂದು ವಿಷಯವನ್ನು ಇಟ್ಕೊಂಡು ನೀವು ಕೊಡುವಂಥ ಮತ ನಾನು ಜವಾಬ್ದಾರಿಯಾಗಿರ್ತೇನೆ. ನಮಗೆ ಈ ಭಾಗದ ಶಾಸಕರು, ಮಂತ್ರಿಗಳು ನಮಗೆ ಸಹಾಯ ಮಾಡ್ತಾರೆ. ಎಲ್ಲೋ ಕೆಲವು ಸಂದರ್ಭಗಳಲ್ಲಿ ನಮ್ಮ ರಾಮೋಜಿಗೌಡರ ಅವಶ್ಯಕತೆ ಇದ್ದರೆ ಅವರ ಕಡೆಯಿಂದ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ನೀವು ಪ್ರಮಾಣಕ ಮಾಡಿ ನೀವು ಓಟ್ ಹಾಕ್ಸ್ಬೇಕು ಅಂತ ವಿನಂತಿ ಮಾಡ್ತೀನಿ ಆದ್ಮೇಲೆ. ಹಾಗಾಗಿ ತಮ್ಮೆಲ್ಲರಿಗೂ ಸಹ ಕೈ ಮುಗಿದು ಕೇಳ್ಕೊಂತೀನಿ, 2 ಬಾರಿ ಕೇವಲ. ಹಾಗಾಗಿ ಅದು ಒಂದಿದೆ. ಮತ್ತು ಗೆದ್ರೆ ಇವತ್ತು ಸರ್ಕಾರ ನಮ್ದಿದೆ, ಏನಾದರೂ ಸೇವೆ ಮಾಡಲಿಕ್ಕೆ ಒಂದು ಶಕ್ತಿ ಸಿಗುತ್ತೆ. ಹಾಗಾಗಿ ಅವರು ಸಹಾಯ ಮಾಡಿದ್ರೆ ಅವರ ಸಹಾಯಕ್ಕೆ ಪಕ್ಷದ ಜೊತೆಯಲ್ಲಿ ಮತ್ತು ಸರ್ಕಾರ ಜೊತೆಯಲ್ಲಿ ಒಂದು ಕೊಂಡಿಯಾಗಿ ನಮ್ಮ ಪದವೀಧರೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಆದ್ಮೇಲೆ ಎಷ್ಟೋ ನೋವು ತಿಂದಿದ್ದೀನಿ. ಇದು
ಎಲೆಕ್ಷನ್ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಮೈನಾರಿಟಿ, SC, ST, OBC ಎಲ್ಲ ಅಧ್ಯಕ್ಷರುಗಳು ಸಭೆಯನ್ನು ಕರೆದು ಇವತ್ತು ನಾವು ಎಲೆಕ್ಷನ್ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ದೇವೆ. ಆ ಸಭೆಗೆ ಟೀಚರ್ಸು ಮತ್ತು ಎಲೆಕ್ಷನ್ ವೋಟ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಈ ಸಭೆಗೆ ಬಂದಿದ್ದಾರೆ. ಈ ಸಭೆಯಲ್ಲಿ ಏನು ತೀರ್ಮಾನ ಆಯಿತು ಅಂತಂದರೆ, ಯಾವ ರೀತಿ ವೋಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸದಸ್ಯರು ತಿಳಿಸಿದ್ದಾರೆ. ಅದೇ ರೀತಿ ರಾಮೋಜಿಗೌಡರು ಈ ಕ್ಷೇತ್ರದಲ್ಲಿ ಗೆಲ್ಲತಕ್ಕಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ, ಅವರು ಹೇಳಿಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ರಾಮೋಜಿಗೌಡರಿಗೆ ಏನು ಸ್ಥಾನವನ್ನು ಕೊಟ್ಟಿದೆ. ಇವತ್ತು ಎಲ್ಲ ಸ್ಥಾನಗಳನ್ನು ನಾವು ಗೆದ್ದುಕೊಳ್ತಾ ಬಂದಿದ್ದೇವೆ.
ಅದೇ ರೀತಿ ಪದವೀಧರರ ಕ್ಷೇತ್ರವನ್ನು ಕೂಡ ಗೆದ್ದುಕೊಂಡು ಪುಟ್ಟಣ್ಣವ್ರನ್ನ ಗೆಲ್ಲಿಸಿದ್ದೇವೆ. ರಾಮೋಜಿಗೌಡರು ಕೂಡ ನಮ್ಮ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ KJ George ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಕಾರ್ಯಕರ್ತರ ಮುಂದೆ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ಸರ್,
ಮಾತ್ರ ಗೆರೆ ಎಳಿಬೇಕು ಅಂತ ಹೇಳಿ ಇವತ್ತು ತಜ್ಞರು ಹೇಳಿದ್ರೆ ಅವ್ರು ಹೇಳಿದ್ದಾರೆ, ಅದೇ ರೀತಿ ವೋಟ್ ಮಾಡಬೇಕು ಅಂತ ಹೇಳಿ ನಾವು ಕೂಡ ಎಲ್ಲರಿಗೂ ಮತ ಮಾಡ್ತಕ್ಕಂಥವ್ರಿಗೆ ಎಲ್ಲರೂ ಕೂಡ ಆ ಸಂದೇಶವನ್ನು ಕಳಿಸ್ತೇವೆ.
ಎಷ್ಟು ಸಾವಿರ ಜನ ವೋಟರ್ಸ್ ಇದ್ದಾರೆ ಸರ್ ಇಲ್ಲಿ ಈ ಕ್ಷೇತ್ರದಲ್ಲಿ?
ನಮ್ಮದು 3000 ಚಿಲ್ಲರೆ ಏನೋ, 3700 ಓಟ್ ಏನೋ ಇದೆ.
Thank you sir.
Sir, ನೀವು ಅವ್ರು ಕೇಳಿಲ್ಲ, ಹಿಂದೆ ಅವ್ರು ಏನು ಕೆಲಸ ಮಾಡಿದ್ರು, ಹಿಂದೆ DC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಕಾರ್ಯ ಕೊಡ್ತಾರೆ ಆ ಕಾರ್ಯವೆಲ್ಲವನ್ನು ನಾವು ಮಾಡ್ತೇವೆ.
ಎಲ್ಲ ಬ್ಲಾಕ್ ಅಧ್ಯಕ್ಷರು ಮತ್ತು ಲೀಡರ್ಸ್ ಎಲ್ಲ ಸೇರಿ ಒಂದು ಗ್ರಾಜುಯೇಟ್ ಎಲೆಕ್ಷನ್ಗೆ ಮಾಡಬೇಕು ಹೆಲ್ಪ್ ಅಂತ ಮಾಡಿದ್ದೀವಿ. ನಾವೆಲ್ಲ ಸೇರಿ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಅವ್ರಿಗೆ ವಿನ್ ಮಾಡೋಕ್ಕೆ ಈ ಸಲ ಖಂಡಿತ ಅವ್ರು ವಿನ್ ಮಾಡ್ತಾರೆ. ನಾವೆಲ್ಲ ಸ್ವಲ್ಪ ಏನಾಗ್ತೀನಿ ಹೆಣ್ಣೂರು ಬ್ಲಾಕ್ಗೆ ಎಲ್ಲರೂ ಲೀಡರ್ಸ್ ಬಂದಿದ್ದಾರೆ ಇಲ್ಲಿ, ಮತ್ತು ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ, ಲೀಡರ್ಸ್ ಬಂದಿದ್ದಾರೆ ಮತ್ತು ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ನಾವೆಲ್ಲ ಸೇರಿ ಅವ್ರಿಗೆ ಈ ಸಲ ವಿನ್ ಮಾಡೋಣ ಅಂತ ಖಂಡಿತ ಅವ್ರು ಸಹ ಈ ಸಲ ವಿನ್ ಮಾಡ್ತಾರೆ.
ಸರಿ, ಧನ್ಯವಾದ.
ನಾವೆಲ್ಲ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ.
ಹಾಕ್ಬೇಕಂದ್ರೆ ನಮ್ಮ KJ George ಕ್ಷೇತ್ರದಲ್ಲಿ ಈ ಸರ್ವಗೆರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 4050 ಮತಗಾರರಿದ್ದಾರೆ. ಅವರೆಲ್ಲರೂ ಇವಾಗ ನಾವು ಮನೆ ಮನೆ ಹೋಗಿ ಹೇಳ್ತಾ ಇದ್ದೀವಿ. ಅವ್ರು ಕಾಂಗ್ರೆಸ್ 5 ಗ್ಯಾರಂಟಿ ಕೊಟ್ಟಿದೆ, ಅದು ಹೇಳ್ತಾ ಇದ್ದೀವಿ. ಈ ಮುಂಚಿನ ಇದರಲ್ಲಿ ರಾಹುಲ್ ಗಾಂಧಿ ಗೆದ್ದಿದ್ರೆ ಗೆದ್ಬಿಟ್ಟ ಮೇಲೆ ಅವರು ಅದು 1 ಲಕ್ಷ ಒಂದೊಂದು ಮನೆಗೆ ಒಂದೊಂದು ಲಕ್ಷ ಅದು ಮೇನ್ ಹೆಂಗಸ್ರಿಗೆ, ಯುವಕರಿಗೆ ಯಾರ್ಯಾರು ಕೆಲಸ ಇಲ್ಲ ಖಂಡಿತ ಎಲ್ಲರಿಗೂ ಕೆಲಸ ಕೊಡ್ತಾರೆ.
ಸರಿ, thanks.
ಇದೇ ಅವರೋಡ ಲಕ್ಷ್ಯ. Thank you.
Thank you.
Jai Hind.
Who are graduated should not miss the vote. According to me, this is our right. Whatever it is that, fight and vote for it. And whatever the instruction was given by Ramoji Gowda sir, just a line with what the pen which they are giving, you draw a line, that's it. Anything else not required. It will become invalid. So my request, better what the instruction was given by Ramoji Gowda sir, you follow that.
Fine.
So don't miss your vote. Please cast your vote.
Thank you, thank you.
ಇದುವರೆಗೂ ಅವ್ರ ಮನೆ ತನಕ, ಅವ್ರ ಆಫೀಸ್ ತನಕ ಯಾರೇ ಹೋದ್ರು ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ದಾರೆ, ಮಾಡ್ತಾನೆ ಇರ್ತಾರೆ. ಅಟ್ the same time ಅವ್ರಿಗೆ ಮೇಯ್ನ್ಲಿ ಅವ್ರ ಮೇಯ್ನ್ ಒಂದು ಇಂಪಾರ್ಟೆನ್ಸ್ ಏನಕ್ಕೆ ಅಂತ ಹೇಳಿದ್ರೆ, ಯಾರಿಗೆ ಜಾಬ್ ಇಲ್ಲ ಅದು ಜಾಬ್ ಕೊಡಿಸುವಂಥ ಭಾಳ ಮಹತ್ವದ ಕೆಲಸ ಮಾಡ್ತಾಯಿದ್ದಾರೆ. ಈಗ ನಾವು ಯಾರಿಗೂ ಒಬ್ರು ಜಾಬ್ ಬೇಕಂತ ನಮ್ಮನ್ನು ಒಂದು ರೆಕಮೆಂಡೇಷನ್ ಮಾಡಿದ್ರೆ ಒಬ್ರು ಜಾಬ್ ಕೊಡ್ಸೋದಕ್ಕೆ ಎಷ್ಟು ಟೈಮ್ ತೊಗೊಳ್ತೀವಿ, ಎಷ್ಟು ದಿನ ತೊಗೊಳ್ತೀವಿ, ಎಷ್ಟು ಜನ ಫೋನ್ ಮಾಡಿ ಒಬ್ರು ಜಾಬ್ ಕೊಡ್ಸೋಕ್ಕಾಗೋದಿಲ್ಲ ನಾವು. ಅಂಥದ್ರಲ್ಲಿ ಇದುವರೆಗೂ ನಾವು ನೋಡಿದಾಗ ನಮ್ಮ ಎಷ್ಟೋ ಸಾವಿರಾರು ಜನಕ್ಕೆ ಅವ್ರ ಪವರಲ್ಲಿ ಇಲ್ಲದೇ ಇದ್ರೂ ಸಹ ಅವರ ಸ್ವಂತ ಹಣ ಖರ್ಚು ಮಾಡಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡಿಸಿದ್ದಾರೆ. ಫಸ್ಟ್ ಅವ್ರೇನೋ ಗೆದ್ದರೆ ಫಸ್ಟು ನಮ್ಮ ನಿರುದ್ಯೋಗ ಸಮಸ್ಯೆಗಳು ದೂರ ಆಗುತ್ತೆ. The first.
ಸೆಕೆಂಡ್ ಥಿಂಗ್, ನಮ್ಮ ಟೀಚರ್ಸ್ ಆಗಲಿ, ನಮ್ಮ ಟೀಚರ್ಸ್ ಅಂದರೆ ಭಾಳನೇ ಅವ್ರಿಗೆ ಗೌರವ. ಯಾಕಂದರೆ 14 ವರ್ಷ ಅವರು ಟೀಚರಾಗಿ ವರ್ಕ್ ಮಾಡಿದ್ದಾರೆ. ಆ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಗಲಿ, ಗ್ರ್ಯಾಜುಯೇಟ್ಸ್ಗಾಗಲಿ, ಅವ್ರಿಗೆ ಏನು ಸಮಸ್ಯೆಗಳು ಬಂದರೂ ಸಹ 24 ಗಂಟೆ ಫೋನ್ ತೆಗಿತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಅವ್ರಿಗೆ ಏನೇ ಕಷ್ಟ ಇದ್ದರೂ ನೆರವೇರಿಸಿ ದೂರ ಮಾಡ್ತಾರೆ ಸರ್. ಇದಕ್ಕೆ ಅವ್ರು 100% ವೋಟ್ ಮಾಡಲೇಬೇಕು. ಪವರ್ ಇಲ್ಲದೇ ಇಷ್ಟು ಮಾಡ್ತಾ ಇರೋರು ಒಂದು ಪವರ್ ಬಂದಾದ್ಮೇಲೆ ಮತ್ತಷ್ಟು 100ರಷ್ಟು ಅವ್ರು ಕೆಲಸ ಮಾಡ್ತಾರೆ. ಅದಕ್ಕಾಗಿ ಅವ್ರಿಗೆ ವೋಟ್ ಮಾಡಲೇಬೇಕು ಅಂತ ಈ ಇವ್ರನ್ನ ಲೀಡ್ನ ಬ್ರೇಕ್ ಮಾಡೋಂಥ ಚಾನ್ಸೇ ಇಲ್ಲ. ಅಷ್ಟೊಂದು ಲೀಡಿಂಗಲ್ಲಿ ತೊಗೊತಾರೆ.
ಈ ಅನ್ವ್ಯಾಲಿಡ್ ವೋಟ್ ಬಗ್ಗೆ ಏನು ಅವೇರ್ನೆಸ್?
ಸರ್, ಅನ್ವ್ಯಾಲಿಡ್ ಅಂತ ಹೇಳಿದ್ರೆ ಈಗ ನೋಡಿ, ನಾರ್ಮಲಾಗಿ ಪ್ರತಿಯೊಬ್ಬರು ವೋಟಿಂಗ್ ಮಾಡೋದು ಡಿಫ್ರೆಂಟ್ ಆಗಿರುತ್ತೆ. ಈ ಪದವೀಧರ ಕ್ಷೇತ್ರದ ಏನಂತ ಹೇಳಿದ್ರೆ ಆ ಒಂದು ಅನ್ನೋದು ಗೆರೆ ಮಾತ್ರ ಎಳಿಬೇಕು. ಅದು ಅದರಲ್ಲಿ ನಾವು ಗೊತ್ತಲ್ಲ, ಅವ್ರು ಏನು ಪೆನ್ ಕೊಟ್ಟು ಅದೇ ಪೆನ್ನೇ ಯೂಸ್ ಮಾಡಬೇಕು. ಜನರಲಾಗಿ ನಮ್ಮ ಪೆನ್ ಆಗಲಿ ಯಾವುದೋ ಪೆನ್ ಬರುತ್ತೆ ಅಂತ ಆಗಬಾರ್ದು. ಒಂದು ಅಂತ ಬರಬಾರ್ದು, ಇಂಟು ಮಾರ್ಕು ಇದೆಲ್ಲ ಏನೋ ಬರುತ್ತೆ. ಅದು ನಾವು ಪ್ರತಿಯೊಬ್ಬ ವೋಟರ್ಸ್ಗೂ ಸಹ ನಾವು ಮನೆ ಮನೆಗೆ ಹೋದಾಗ ಅವ್ರಿಗೆ ತಿಳಿಸ್ತೀವಿ ಯಾವ ರೀತಿ ಮಾಡಬೇಕು ಅಂತ, ಮತ್ತು ವಿಡಿಯೋಸ್ ಕಳಿಸ್ತೀವಿ. At the same time election ಟೈಮಲ್ಲಿ ಅವ್ರು ಬಂದಾಗ ಪ್ರತಿಯೊಬ್ಬರು ತೋರಿಸ್ತೀನಿ. ಜಸ್ಟ್ ಒನ್ ಅಂತ ಒಂದೇ ಒಂದು ಗೆರೆ ಎಳಿಬೇಕಷ್ಟೆ. ಅದು ಎಳೆದ್ರೆ ಸಾಕು, ಅದು 100% ವ್ಯಾಲಿಡ್.